Good morning, students. ಈಗ 10th ಸ್ಟ್ಯಾಂಡರ್ದ lesson number 6, Tussauds wax museum ಲೆಸನನ್ನು ಶುರು ಮಾಡ್ತಾ ಇದ್ದೀನಿ. ಓಕೆ, ಆಲ್ರೆಡಿ ನಿಮ್ಗೆ ಆನ್ಲೈನ್ ಒಳಗೆ ಹೇಳಿದ್ದೇನೆ ಮಕ್ಕಳೇ. ಇದು ಆನ್ಲೈನ್ ಒಳಗೆ ಟುಸೋಡ್ ವ್ಯಾಕ್ಸ್ ಮ್ಯೂಸಿಯಂ ಅಂದರೆ ಏನು, ಲಂಡನ್ನಲ್ಲಿರುವಂತಹ ಈ ಮ್ಯೂಸಿಯಮ್ಮು ಎಷ್ಟು ಫೇಮಸ್ ಆಗೈತಿ, ಜೊತೆಗೆ ಈ ಮ್ಯೂಸಿಯಮ್ದ ಕರ್ತರು, ಮ್ಯೂಸಿಯಮನ್ನು ಮಾಡಿರುವಂತಹ ಮ್ಯಾಡಮ್ ಯಾರು, ಮ್ಯಾಡಮ್ ಟುಸ್ಸೋಡ್ ಅನ್ನುವಂತಹ ಒಬ್ಬರು ಏನು ಮಾಡಿದ್ದಾರೆ, ಈ ವ್ಯಾಕ್ಸ್ ಮ್ಯೂಸಿಯಮನ್ನು ರೆಡಿ ಮಾಡಿದ್ದಾರೆ. ಅದು ಎಲ್ಲಿ? ಲಂಡನ್ ನಗರದಲ್ಲಿ. ಓಕೆ, ಈ ಲಂಡನ್ನಿನ ಟುಸೋಡ್ ವ್ಯಾಕ್ಸ್ ಮ್ಯೂಸಿಯಮದ ಕರ್ತರು ಯಾರು, ಜೊತೆಗೆ ಅವ್ರು ಏನೇನು ಹೇಳಿದ್ದಾರೆ, ಅಲ್ಲಿ ಏನು ವಿಶೇಷತೆ ಐತಿ ಅನ್ನೋದನ್ನು ಈಗ ನಾವೇನು ಮಾಡೋಣ, ನೋಡೋಣ. ಓಕೆ, ಮೊದಲು ಲೇಖಕರ ಪರಿಚಯ ನೋಡೋಣ. ಲೇಖಕರ ಇಬ್ಬರಿದ್ದಾರೆ ಮಕ್ಕಳೇ, ಕನ್ಫ್ಯೂಸ್ ಮಾಡ್ಕೊಳ್ಳೋಂಗಿಲ್ಲ ನೀವು ಸಂದರ್ಭ ಬರೆಯುವಾಗ. ಒಂದನೇದು ಯಾರು? ಲೇಖಕರು ಬಸವಪ್ರಭು ಪಾಟೀಲ್, ಎರಡನೇದು ಕೆ ಸಿದ್ದಯ್ಯ ಸ್ವಾಮಿ. ಇಬ್ರು ಲೇಖಕರಿದ್ದಾರೆ. ಈಗ ಲೇಖಕರ ಪರಿಚಯವನ್ನ ನಾವೇನ್ ಮಾಡೋಣ, ನೋಡೋಣ. ಡಾಕ್ಟರ್ ಬಸವಪ್ರಭು ಪಾಟೀಲ್ ಇವರು 1947ರಲ್ಲಿ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಬೆಟ್ಟದೂರು ಗ್ರಾಮದಲ್ಲಿ ಜನಿಸಿದರು. ವೃತ್ತಿಯಲ್ಲಿ ವೈದ್ಯರಾಗಿದ್ದು, ವೈದ್ಯರಂದ್ರೆ ಡಾಕ್ಟರ್. ಶರಣ ಸಾಹಿತ್ಯವನ್ನು ಆಳವಾಗಿ ಅಧ್ಯಯನ ಮಾಡಿರುವ ಇವರು ಜನಾನುರಾಗಿಯಾಗಿದ್ದಾರೆ. ದೇಶ ವಿದೇಶಗಳನ್ನು ಸುತ್ತಿ ಲೋಕಾನುಭವವನ್ನು ಪಡೆದಿದ್ದಾರೆ. ಇವರ ಪ್ರಮುಖ ಕೃತಿಗಳೆಂದರೆ ಮಾತನಾಡಿ ಹೆಣಗಳೇ, ಇದೇನು ಕತೆ, ಬೆಳಗು ನಾಟಕ, ಬಸವನಾಡಿನಿಂದ ಮಂಡೇಲ ನಾಡಿಗೆ ಪ್ರವಾಸ ಕಥನ ಇತ್ಯಾದಿ. ಕೆ ಸಿದ್ದಯ್ಯ ಸ್ವಾಮಿ ಇವರು 1945ರಲ್ಲಿ ರಾಯಚೂರು ಜಿಲ್ಲೆಯ ಮಾನ್ವಿಯಲ್ಲಿ ಜನಿಸಿದರು. ಇವರು ವೃತ್ತಿಯಲ್ಲಿ ಬ್ಯಾಂಕ್ ಮ್ಯಾನೇಜರ್ ಆಗಿದ್ದು 20ಕ್ಕೂ ಹೆಚ್ಚು ವಿದೇಶಗಳಿಗೆ ಭೇಟಿ ನೀಡಿದ್ದಾರೆ. ಇವರಿಬ್ಬರು ಸೇರಿ ಬರೆದ ಯುರೋಪಿನಲ್ಲಿ ಪ್ರವಾಸ ಸಾಹಿತ್ಯದಿಂದ ಈ ಪ್ರಸ್ತುತ ಲೇಖನವನ್ನ ಆರಿಸಲಾಗಿದೆ. ಇಲ್ಲಿ ಆಯ್ದ ಕೃತಿ ಯಾವುದು ಮಕ್ಕಳೇ? ಆಯ್ದ ಕೃತಿ ಯುರೋಪಿನಲ್ಲಿ. ಯುರೋಪಿನಲ್ಲಿ ಅನ್ನುವಂತಹ ಒಂದು ಕೃತಿಯಿಂದ ಏನ್ ಮಾಡಿದ್ದಾರೆ, ಇದೊಂದು ಪ್ರವಾಸ ಕಥನ. ಯುರೋಪಿನಲ್ಲಿ ಅನ್ನೋದೇನೈತಿಯಲ್ಲ, ಪ್ರವಾಸ ಕಥನ. ನಾವೆಲ್ಲ ಸಾಕಷ್ಟು ಏನ್ ಮಾಡ್ತೇವೆ, ಟ್ರಿಪ್ ಮಾಡ್ತೇವೆ. ಆದ್ರೆ ಅದ್ರ ಬಗ್ಗೆ ಏನೇನು ಅಲ್ಲಿರುವಂತ ಅಂಶಗಳ, ಪ್ರಮುಖ ಅಂಶಗಳೇನಿದಾವ ಅನ್ನೋದನ್ನ ನಾವು ಯಾರು ಏನ್ ಮಾಡೋದಿಲ್ಲ, ಬರ್ದಿಡೋದಿಲ್ಲ. ಆದ್ರೆ ಇಂಥ ಲೇಖಕರು ದೇಶ ವಿದೇಶಗಳನ್ನ ಸುತ್ತಿ ಅವರದೇ ಆಗಿರುವಂತ ಕೆಲವೊಂದು ಅನುಭವಗಳನ್ನ ಅವ್ರು ಏನ್ ಮಾಡಿದ್ದಾರೆ, ಪ್ರವಾಸ ಕಥನದ ಮೂಲಕ ನಮಗೆಲ್ಲ ತಿಳಿಸುವಂತ ಪ್ರಯತ್ನ ಮಾಡಿದ್ದಾರೆ. ಓಕೆ ಮಕ್ಕಳೇ, ಈಗ ಪಾಠ ಪ್ರವೇಶ ನೋಡೋಣ. ದೇಶ ಸುತ್ತು ಕೋಶ ಓದು. ಈ ಗಾದೆ ಜ್ಞಾನ ಸಂಪಾದನೆಯ ಎರಡು ಮಾರ್ಗಗಳನ್ನು ಸೂಚಿಸುತ್ತದೆ. ಜ್ಞಾನ ಸಂಪಾದನೆಯ ಎರಡು ಮಾರ್ಗಗಳನ್ನು ಸೂಚಿಸ್ತಾ ಐತಿ. ಯಾವುದು? ಈ ಗಾದೆ. ಓಕೆ, ದೇಶ ಸುತ್ತು ಕೋಶ ಓದು ನಾವೇನ್ ಮಾಡಿದೇವಿ, ಸಾಕಷ್ಟು ಸಲ ಅದನ್ನ ಕೇಳಿದೇವಿ, ಹೌದಾ? ಮತ್ತೆ ದೇಶ ಸುತ್ತಲೂ ಅವಕಾಶ ಇರುವವರು ಪ್ರವಾಸದ ಅನುಭವವನ್ನು ನೇರವಾಗಿ ಪಡೆಯುತ್ತಾರೆ. ಈ ಅವಕಾಶದಿಂದ ವಂಚಿತರಾದವರು ಪ್ರವಾಸ ಸಾಹಿತ್ಯವನ್ನು ಓದುವುದರ ಮೂಲಕ ರಸಾನಂದವನ್ನು ಪರೋಕ್ಷವಾಗಿ ಪಡೆಯುತ್ತಾರೆ. ರಸಾನಂದ ಅಂದ್ರೆ ಏನು ಅಂದ್ರೆ ಅಲ್ಲಿಯ ಸವಿಯ ಅನುಭವಗಳನ್ನ ಏನ್ ಮಾಡ್ತಾರೆ, ನಾವು ನೋಡಿಲ್ಲ ಅಂದ್ರೂ ಅದನ್ನ ಓದಿ ತಿಳ್ಕೊತಾರೆ. ದೇಶ ಸುತ್ತುವುದು ಎಲ್ಲರಿಗೂ ಸಾಧ್ಯವಾಗುವುದಿಲ್ಲ, ಅದು ವೆಚ್ಚದಾಯಕ. ಆದರೆ ಕೋಶ ಓದುವುದು ಎಲ್ಲರಿಗೂ ಸಾಧ್ಯವಾಗುವ ಸುಲಭದ ಮಾರ್ಗ. ಕೆಲವರು ದೇಶ ವಿದೇಶಗಳನ್ನ ಸಂದರ್ಶಿಸಿ ಅಲ್ಲಿಯ ಇತಿಹಾಸ, ಕಲೆ, ಸಾಹಿತ್ಯ, ವಿಜ್ಞಾನ ಹಾಗೂ ಸಂಸ್ಕೃತಿಗಳನ್ನ ಪರಿಚಯಿಸುವುದರೊಂದಿಗೆ ಪ್ರವಾಸ ಕಾಲದಲ್ಲಿ ತಾವು ಕಂಡುಂಡ ಅನುಭವಗಳನ್ನು, ನೋಡಿದ ದೃಶ್ಯಗಳನ್ನು ಮನೋಜ್ಞವಾಗಿ ವರ್ಣಿಸುತ್ತಾರೆ. ಈ ರೀತಿಯ ಬರವಣಿಗೆಯನ್ನು ಪ್ರವಾಸ ಸಾಹಿತ್ಯವೆಂದು ಕರೆಯುತ್ತೇವೆ. ಪ್ರವಾಸ ಸಾಹಿತ್ಯ ಒಂದು ಸೃಜನಶೀಲ ಕಲಾಭಿವ್ಯಕ್ತಿಯಾಗಿ ಕನ್ನಡದಲ್ಲಿ 20ನೇ ಶತಮಾನದಿಂದ ಕಾಣಿಸಿಕೊಂಡಿತು. ಸೂರಿ ವೆಂಕಟರಮಣ ಶಾಸ್ತ್ರಿ ಕರ್ಕಿಯವರ ದಕ್ಷಿಣ ಯಾತ್ರಾ ಚರಿತ್ರೆ ಕನ್ನಡದ ಮೊದಲ ಪ್ರವಾಸ ಕಥನವಾಗಿದೆ. ಅದು ನೆನ್ಪಿಡ್ಬೇಕು ಮಕ್ಕಳೇ, ಕನ್ನಡದ ಮೊದಲ ಪ್ರವಾಸಿ ಕಥನ, ಕನ್ನಡದ ಮೊದಲ ಪ್ರವಾಸಿ ಕಥನ ಯಾವುದು? ಕನ್ನಡದ ಮೊದಲ ಪ್ರವಾಸಿ ಕಥನ ಯಾವುದು? ದಕ್ಷಿಣ ಯಾತ್ರಾ ಚರಿತ್ರೆ. ದಕ್ಷಿಣ ಯಾತ್ರಾ ಚರಿತ್ರೆ. ಓಕೆ, ನೆನ್ಪಿಡ್ಬೇಕು, ದಕ್ಷಿಣ ಯಾತ್ರಾ ಚರಿತ್ರೆ ಅನ್ನೋದು ಕನ್ನಡದ ಮೊದಲ ಪ್ರವಾಸ ಕಥನ. ಪ್ರಸ್ತುತ ಪ್ರವಾಸ ಕಥನದಲ್ಲಿ ಲೇಖಕರು ಯುರೋಪಿನಲ್ಲಿ ಕಂಡುಂಡ ಅನುಭವಗಳನ್ನು ಸರಳ ಶೈಲಿಯಲ್ಲಿ ಅಭಿವ್ಯಕ್ತಗೊಳಿಸಿದ್ದಾರೆ. ಲೇಖನವನ್ನು ಓದುತ್ತಿದ್ದಂತೆ ನಮಗೂ ಲಂಡನ್ನಿನಲ್ಲಿ ಸಂಚರಿಸಿದ ಅನುಭವ ಉಂಟಾಗುತ್ತದೆ. ನೋಡೋಣಲ್ಲ ಅದೇನು ಅನುಭವ ಅಂತ. ಈ ಮ್ಯೂಸಿಯಂ ನೋಡಲು 1 ತಾಸು ಸಮಯವೆಂದು ನಮ್ಮ ಗೈಡ್ ಹೇಳಿದರು. ಮೇಡಮ್ ಟುಸ್ಸೋಡ್ ಈ ವ್ಯಾಕ್ಸ್ ಗೊಂಬೆಗಳನ್ನ ಮೊದಲು ಮಾಡಿದವರು. ನಾ ಹೇಳಿದ್ನಿಲ್ಲ, ಮೇಡಮ್ ಟುಸ್ಸೋಡ್ ಅನ್ನುವಂತಹ ಮೇಡಮ್ ಫಸ್ಟ್ ಏನ್ ಮಾಡ್ತಾರೆ? ವ್ಯಾಕ್ಸ್ ಗೊಂಬೆಗಳನ್ನು ಮಾಡ್ತಾರೆ. ಅದಕ್ಕೆ ಅದರ ಹೆಸರು, ಮ್ಯೂಸಿಯಂ ಹೆಸರು ಏನೈತಿ? ಟುಸ್ಸೋಡ್ ವ್ಯಾಕ್ಸ್ ಮ್ಯೂಸಿಯಂ ಅಂತ ಐತಿ. ಈ ಮೇಣದ ಗೊಂಬೆಗಳು ತದ್ರೂಪ ಒಬ್ಬ ವ್ಯಕ್ತಿಯನ್ನೇ ಹೋಲುತ್ತವೆ. ಯಾವ ವ್ಯಕ್ತಿಯನ್ನು ಮೇಣದಲ್ಲಿ ಮಾಡಿರುತ್ತಾರೋ ಅವರನ್ನು Shahrukh Khan, Aamir Khan, Amitabh Bachchan, Marilyn Monroe, tennis ತಾರೆ ಬೇಕರ್ ಬೋರ್ ಹೀಗೆ ಪ್ರಸಿದ್ಧರ ವ್ಯಾಕ್ಸ್ ಗೊಂಬೆ ಮಾಡಿದ್ದಾರೆ. ಆ ಮೂರ್ತಿಗಳ ಪಕ್ಕದಲ್ಲಿ ನಿಂತು ನೀವು ಫೋಟೋ ತೆಗೆಸಿಕೊಂಡರೆ ನಿಜವಾದ ವ್ಯಕ್ತಿಯೊಂದಿಗೆ ಇದ್ದೇವೇನೋ ಅನಿಸುತ್ತದೆ. ಈ ಸಹಜತೆಯೇ ಆ ಮೇಣದ ಗೊಂಬೆಗಳ ವೈಶಿಷ್ಟ್ಯ. ಮೇನ್ ಏನ್ ಮಕ್ಕಳೇ ಅಂದ್ರೆ ಇಲ್ಲೆಲ್ಲ ನಾವು ಸಿಗ್ಗಾಂವ್ ಹತ್ರ ಏನೈತಿ ಅಲ್ಲ, ರಾಕ್ ಗಾರ್ಡನ್ ಐತಿ ಅಲ್ಲ, ರಾಕ್ ಗಾರ್ಡನ್ ಅಲ್ಲಿ ನಾವು ಸಾಕಷ್ಟು ಏನ್ ಮಾಡಿದೀವಿ, ಗೊಂಬೆಗಳನ್ನ ನೋಡ್ತೀವಿ. ಅಲ್ಲಿ ಕೂಡ ಸಿಮೆಂಟಿನ ಕೆಲವೊಂದು ಗೊಂಬೆಗಳನ್ನ ಮಾಡಿದ್ದಾರೆ. ಡಾಕ್ಟರ್ ರಾಜ್ಕುಮಾರ್ ಮಾಡಿದ್ದಾರೆ, ಜೊತೆಗೆ ಸ್ವಾಮಿ ವಿವೇಕಾನಂದ ಮಾಡಿದ್ದಾರೆ, ಕನಕದಾಸರ್ ಮಾಡಿದ್ದಾರೆ. ಹಿಂಗೆಲ್ಲ ಗೊಂಬೆಗಳಿದಾವೆ. ಅಲ್ಲೆಲ್ಲ ನಾವು ಫೋಟೋ ತೆಗೆಸ್ಕೊಂಡಾಗ ನಾವು ಅವ್ರ ಜೊತೆನೆ ತೆಗೆಸ್ಕೊಂಡವೇನೋ ಅಂತ ಅನ್ಸಲ್ಲ, ಅದು ಸ್ಟ್ಯಾಚು ಅಂತ ಅನಿಸ್ತದೆ ಕೆಲವು ಸಲ. ಆದ್ರೆ ಇಲ್ಲಿ ಮೇಣದ ಗೊಂಬೆ ಇರೋದ್ರಿಂದ, ಸಾಫ್ಟ್ ಆಗಿರೋದ್ರಿಂದ ಅದು ನಿಜವಾದ ಮನುಷ್ಯರೇನೋ ಅಂತೇಳಿ ಅನ್ಸುತ್ತಂತೆ. ಅಂದ್ರೆ ಅಷ್ಟು ಏನಾಗಿದಾವು ಆ ಗೊಂಬೆಗಳು, ತಾಜಾ ಕಾಣ್ತಾ ಇದ್ದವು. ಇದೇ ಮ್ಯೂಸಿಯಂನಲ್ಲಿ ಚೇಂಬರ್ ಆಫ್ ಹಾರರ್ಸ್ ಇದೆ. ಅಲ್ಲಿ ಚೀರುವ, ಭಯಾನಕವಾಗಿ ಕಿರುಚುವ ಶಬ್ದ ಕೇಳಿ ಬರುತ್ತದೆ. ಅದು ರಾಜರು ತಮ್ಮ ವಿರೋಧಿಗಳನ್ನ ಕೊಲ್ಲಿಸುತ್ತಿದ್ದ ಸಮಯದಲ್ಲಿ ಅವರು ಹೊರಡಿಸುತ್ತಿದ್ದ ಚಿತ್ಕಾರ. ಚಿತ್ಕಾರ ಅಂದ್ರೆ ಚೀರೋದು. ನಾನು ಮತ್ತು ಸತೀಶ್ ಒಂದು ಹಾಲಿನೊಳಗಿಂದ ಹೋದಾಗ ಅಲ್ಲಿ ನಮ್ಮ ಮೇಲೆ ಆಕ್ರಮಣ ಮಾಡಲು ಕತ್ತಿ ಹಿಡಿದು ಒಬ್ಬ ಬಂದ. ಒಬ್ಬ ಕತ್ತು ಹಿಚುಕಲು ಬಂದವನಂತೆ ವಿಕಾರವಾಗಿ ಕಿರುಚುತ್ತಾ ಹೊಟ್ಟೆಗೆ ಡ್ಯಾಗರ್ ತಿವಿಯಲು ಬಂದಂತೆ ಮಾಡಿದಾಗ ನಾವು ಅಂಜಿ ಹೋದೆವು. ಆದರೆ ಅದು ಕ್ಷಣ ಮಾತ್ರ. ನಮಗೆ ಅವರು ಅಪಾಯ ಮಾಡಲಿಲ್ಲ. ಅದು ಒಂದು ರೀತಿಯ ಹಿಂದಿನ ಕಾಲದ ಕ್ರೂರಿಗಳ ನಡವಳಿಕೆ ತೋರಿಸುವ ರೀತಿಯಾಗಿತ್ತು ಎಂದು SJM ಕಾಲೇಜಿನ ಉಪನ್ಯಾಸಕರಾದ ಇಂಜಿನಿಯರ್ ರಮೇಶ್ ನಮಗೆ ತಿಳಿಸಿದರು. ಅಲ್ಲದೆ ಅಲ್ಲಿನ ಒಳ ಥಿಯೇಟರ್ನಲ್ಲಿ 3D ಕನ್ನಡಕ ಹಾಕಿಕೊಂಡು ತಾರಾಲಯ ನೋಡಿದೆವು. ತುಂಬ ಹತ್ತಿರದಿಂದ ನಮಗೆ ನಕ್ಷತ್ರಗಳು ಕಂಡವೆಂದು ಹೇಳಿದರು. ನಮಗೆ ಅದು ನೋಡಲಾಗಲಿಲ್ಲ. ಇದನ್ನ ಲೇಖಕರು ಹೇಳ್ತಾರೆ. ವ್ಯಾಕ್ಸ್ ಪ್ರತಿಮೆ ನೋಡಿ, ಅಲ್ಲಿನ ಗದ್ದಲ ನೋಡಿ ನಾವು ನಾಲ್ಕೈದು ಜನ ಸಾಕಪ್ಪ ಎಂದು ಹೊರಗೆ ಬಂದಿದ್ದೆವು. ಅಲ್ಲಿಂದ ಊಟಕ್ಕೆ ಬಸ್ಸಿನಲ್ಲಿ ಹೋಗುವಾಗ ನಮ್ಮ ಗೈಡ್ 1666ರಲ್ಲಿ ಲಂಡನ್ನಲ್ಲಿ ದೊಡ್ಡ ಅಗ್ನಿ ದುರಂತ ಸಂಭವಿಸಿ 3 ದಿನ ಲಂಡನ್ ಹೊತ್ತಿ ಉರಿಯಿತಂತೆ. 13,000 ಮನೆಗಳು, 80 ಚರ್ಚ್ಗಳು ಸುಟ್ಟು ಹೋದವಂತೆ. ಇದರ ನೆನಪಿಗಾಗಿ 200 ಅಡಿ ಎತ್ತರದ ಸ್ತಂಭ ನಿಲ್ಲಿಸಿದ್ದಾರೆ. ಅದಕ್ಕಿಂತ ಒಂದೆರಡು ವರ್ಷ ಹಿಂದೆ ಪ್ಲೇಗ್ ಲಂಡನ್ನಿನಲ್ಲಿ 12ರಿಂದ 13,000 ಜನ ಸತ್ತು ಹೋದರಂತೆ ಎಂದು ತಿಳಿಸಿದ. ಊಟ ಮಾಡಿ ನಾವು ಟವರ್ ಬ್ರಿಡ್ಜ್ ನೋಡಲು ಹೊರಟೆವು. ದಾರಿಯಲ್ಲಿ ಬ್ರಿಟಿಷ್ ಪ್ರಧಾನಿ ಇರುವ ಮನೆ 10 ಡೌನಿಂಗ್ ಸ್ಟ್ರೀಟನ್ನು ನೋಡಿದೆವು. ಆ ದಾರಿಯಲ್ಲಿ ಎಡಬಲಕ್ಕೆ ಸಚಿವಾಲಯಗಳಿವೆ. ಇಲ್ಲಿ ಹಾರರ್ ಮ್ಯೂಸಿಕ್ ಕೂಡ ಏನೈತಿ ಅಂತೆ, ಟುಸೋಡ್ ವ್ಯಾಕ್ಸ್ ಮ್ಯೂಸಿಯಂ ಪಕ್ಕದಲ್ಲೇ ಐತಂತೆ. ಅದು ಏನು ಅಂತಂದರೆ, ಹಿಂದೆ ಎಲ್ಲ ರಾಜಕೀಯ ವ್ಯಕ್ತಿಗಳು ಹೆಂಗೆಂಗೆ ಅವರ ಎದುರಾಳಿಗಳನ್ನು, ಅವರ ಅಪೋನೆಂಟನ್ನು ಅವರು ಹೆಂಗೆ ಕೊಲ್ತಾ ಇದ್ರು ಹಿಂಸೆ ಮಾಡಿ ಅಂತೇಳಿ ಅದನ್ನು ಹಾರರ್ ಮ್ಯೂಸಿಯಂ ಅಂತೇಳಿ ಕರೀತಾರೆ. ಅಲ್ಲಿ ಅದೆಲ್ಲ ನೋಡಿ ಹೋಗ್ತಾ ಅವ್ರು ಏನು ಮಾಡಿದ್ರಂತೆ, ಮತ್ತೆ ಪ್ಲಾನೆಟೋರಿಯಂ ಕೂಡ ಕೆಲವರು ನೋಡಿದ್ರಂತೆ. ಇವರು ರಶ್ ಐತಿ ಅಂತ ಹೊರಗೆ ಬಂದಿದ್ರಂತೆ ಲೇಖಕರು. ಕೊನೆಗೆ ಅಲ್ಲಿ ಹೋಗುವಾಗ ಒಬ್ಬ ಗೈಡ್ ಹೇಳ್ತಾನಂತೆ, ಏನಂತ, 1666ರೊಳಗೆ ಲಂಡನ್ನೊಳಗೆ ಬೆಂಕಿ ದುರಂತ ಸಂಭವಿಸಿ 3 ದಿನ ಏನಾಯ್ತಂತೆ, ಲಂಡನ್ ಹೊತ್ತಿ ಉರಿತಾ ಇತ್ತಂತೆ. ಅದರೊಳಗೆ 13,000 ಮನೆಗಳು, 80 ಚರ್ಚ್ಗಳು, ಜೊತೆಗೆ ಅಲ್ಲಿ ಇನ್ನೂ ಒಂದು ದುರಂತ ಏನಂದ್ರೆ ಪ್ಲೇಗ್ ರೋಗ ಕೂಡ ಕಾಣಿಸ್ತಾ ಅಂತೆ. ಆ ಪ್ಲೇಗ್ ರೋಗಕ್ಕೆ 12ರಿಂದ 13,000 ಜನ ಏನಾದ್ರಂತೆ? ತೀರಿ ಹೋದ್ರಂತೆ. ಇಷ್ಟೆಲ್ಲ ದುರಂತಗಳು ಲಂಡನ್ನಲ್ಲಿ 1666ರಲ್ಲಿ ಸಂಭವಿಸ್ತು ಅಂತ ಹೇಳಿ ಒಬ್ಬ ಗೈಡ್ ಏನ್ ಮಾಡ್ತಾರೆ? ಲೇಖಕರಿಗೆ ಹೇಳ್ತಾರಂತೆ. ಓಕೆ ಮಕ್ಕಳೇ, ನೆಕ್ಸ್ಟಿನ ಪೀರಿಯಡ್ ಅಲ್ಲಿ ಏನ್ ಮಾಡೋಣ? ಮುಂದಿನ ಉಳಿದಿರೋ ಭಾಗವನ್ನ ನೋಡೋಣ. ಓಕೆ, ಧನ್ಯವಾದಗಳು ಮಕ್ಕಳೇ.